ಟಾಪಲ್ಲಿ ಇದೀವಿ ಫುಲ್.
ನಾನು ಐಶು ಅವತ್ತಲ್ಲಿ.
ಮಮ್ಮಿ ಎದ್ರುಕೊಂಡ್ಬಿಟ್ಟು ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಬರ್ತಾನೆ ಇಲ್ಲ. Because ತುಂಬಾ ಹತ್ರದಲ್ಲಿದ್ದೀವಿ. ಭದ್ರಾ ಡ್ಯಾಮ್ ಟಾಪ್. ಯಾವ್ದು ಟೆಂಪಲ್?
ಸೋಮೇಶ್ವರ.
ಜೋರಾಗಿ ಹೇಳೋ.
ಸೋಮೇಶ್ವರ.
ಸುತ್ತಿದ ಕಾಲೆಲ್ಲ. ಹ್ಮ್
ಇಲ್ಲೆಲ್ಲ ಹರ್ತಾಡಿರುತ್ತೆ.
ಶೃಂಗೇರಿಲೂ ಮೊನ್ನೆ ಫುಲ್ ಆಗಿತ್ತಲ್ಲ.
ಇದು ಇದೆಲ್ಲ ಗದ್ದೆ ಮಾಡ್ತಾರೆ ಕಣ ಇದು.
ಇಲ್ಲೇನಿದೆ ನೀರ್ ಬರೋ ಗದ್ದೆ ಅಲ್ಲ?
ಇದೆಲ್ಲ ಗದ್ದೆ, ಬಟ್ ಮುಚ್ಚೋಗ್ಬಿಡುತ್ತೆ ಹೊಳೆ ಅದು.
ಹಾ, ಇಲ್ಲಿ ಎರಡು ಮಿಕ್ಸ್ ಆಗಿ ಹೋಗಿದೆ.
ಇಲ್ಲಿ ಬೆಳೆ ಅಂದ್ರೆ ಆ, ಮೂರ್ ತಿಂಗಳು ಬೆಳೆ ಇದು.
ಹಾ
ಬೇಸಿಗೆಗಾಲದಲ್ಲಿ ಇಲ್ಲೆಲ್ಲ ಗದ್ದೆ ಮಾಡಿ ಭತ್ತ ಬೆಳ್ಕೊತಾರೆ.
ಹಾ
ಮಳೆಗಾಲದಲ್ಲಿ ಇದೆಲ್ಲ ಏನಾಗುತ್ತೆ ಅಂದ್ರೆ ಒತ್ತುವರಿ ಜಾಗ. ಆ ಹೊಳೆ ಏನಿದೆಯಲ್ಲ, ಹರಿತಿದೆಯಲ್ಲ, ಆ ಹೊಳೆ ಇಲ್ಲೆಲ್ಲ ನೀರು ಬಂದು ಇಲ್ಲಿ ಊರೇ ಖಾಲಿ ಮಾಡ್ಬೇಕಾಗತ್ತೆ. ಇವರೆಲ್ಲ ಹಿಂಗೆ ನಿಂತ್ಕೊಂತಾರೆ. ಅಲ್ಲೊಂದು ಚೌಟ್ರಿ ಇದೆಯಲ್ಲ, ನನ್ನ ಮದುವೆ ಇದೆಯಲ್ಲ, ಆ ಚೌಟ್ರಿಯಲ್ಲಿ ಬಂದು ತುಂಬಾ ಸ್ಟೇ ಆಗ್ತಾರೆ.
ಹ್ಮ್ ಹಾ
ಚೇಂಜ್ ತಂದಿದ್ರು
ಹ್ಮ್ ಹ್ಮ್
ಐನೂರು ರೂಪಾಯಿ ತನಕ ಚೇಂಜ್.
ಈ ಕಡೆನೂ ಓಪನ್ ಇದೆಯಾ, ಕ್ಲೋಸಾ?
ಅದು ಓಪನ್, ಈ ಕಡೆ ಇನ್ನೊಂದು ಓಪನ್ ಇದೆ.
ಸೇಮ್ ಅಲ್ಲಿ.
ಇಲ್ಲೂ ಇದೆ, ಅಲ್ಲೂ ಇದೆ.
ಹ್ಮ್ ಬಾ ನಿಂದೆಲ್ಲ ಹೇಳ್ಬಿಡು.
ಅಲ್ಲಿ
ಜಂಪ್ ಮಾಡೋ.
ಸರಿ, ವಿಡಿಯೋ ಮಾಡ್ತೀನಿ.
ನಂದಿನ ಮದ್ವೆ ಆಗಿಲ್ಲ ಕಣೋ, ನೀನಾರು ಆಗಿದ್ಯಾ?
ನಂದಾಗಿದೆ.
ಮಾಡೋ, ಸಾಕ್ ಮಾಡೋ.
ಮದ್ವೆ ಆಗಿದೆ, ಹೆಂಡತಿ ಮಕ್ಕಳು ನೋಡ್ಕೋಬೇಕು.
ಆ ಕಡೆ ಹೋಗೋಣ ಬರ್ರಿ. ಅಲ್ಲಿ
ಹ್ಮ್ ಎಲ್ಲೈತ ಮಕ್ಕಳು?
ಇದೆಯಲ್ಲ.
ಏಯ್,
ಏ ಇಲ್ಲಲ್ಲ.
ನೀರ್ ನೋಡು ಮುಂದೆ. ನಾನು ಇದೀನಿ ನೋಡೆ.
ಹ್ಮ್.
ಯಾರ ಹತ್ರ ಫೋನ್ ಮಾಡಿ
ಹಂಗೆ ಹಂಗೆ
ಇಲ್ಲಿ ಇವ್ರದ್ದು ಇಂಜಿನಿಯರ್ದು ಬಿಟ್ಟು ಬೇರೆ ಯಾರ್ದು ನಡೆಯಲ್ಲ. ಒಂದು ಡಿ ಸಿ ನಡೆಯುತ್ತಂತೆ, ಇಂಜಿನಿಯರ್ ನಡೆಯುತ್ತಂತೆ. ಎಮ್ ಎಲ್ ಎ ಫೋನ್ ಮಾಡಿದ್ರು ಆಗಲ್ಲ ಅಂತ ಅಲ್ಲಿ ಬಿಡ್ತಾರೆ ಆ ಕಡೆಯಿಂದ. ಎಮ್ ಎಲ್ ಎ ಹತ್ರ
ಫೋನ್ ಮಾಡ್ಸಿದ್ರೆ ಬಟ್ ಇಲ್ಲಿ ಬಿಡಲ್ಲ.
ಮತ್ ನನಗ್ ಬಿಡಲ್ವಂತ, ನನಗ್ ಬಿಡಲ್ವಂತ.
ಹಾ, ನೀನ್ ಯಾರು ನೀನು?
ನೀನ್ ಯಾರೋ ಮತ್ತೆ?
ಅನ್ರೆಸ್ಪೆಕ್ಟ್, ಫುಲ್ ರೆಸ್ಪೆಕ್ಟೇ ಕೊಡಲ್ಲ. ವಾವ್, ಇದನ್ನ ನೋಡಿದ್ಮೇಲೆ ಜೀವನ ಸಾಕಾಗಿದೆ ಅನಿಸ್ತಿದೆ.
ಮಿಸ್ ಆಗಿ ಏನಾದ್ರು ನಿನ್ ಕೀ ಬಿಟ್ಬಿಟ್ರೆ ಇಲ್ಲಿ ಫೋನ್ ಹೋಗ್ಲಿ.
ಗಾಡಿ ಕೀ ಹೋಗ್ಬಿಟ್ರೆ ಈಗ.
ನನ್ ತೆಗ್ಯೋ, ನಾನ್ ಮುಂದೆ ಹೋಗ್ತೀನಿ ತೆಗ್ಯೋ, ಸಾಕ್ ಹಂಗೆ ಇಟ್ಕೊ.
ಪೂರ್ತಿ ನೋಡ್ಬಿಡ್ರಿ ಏನೇನ್ ನೋಡ್ಬೇಕು.
ಕವರ್ ಮಾಡ್ಕೋ ಆ ಕಡೆ. ನೀ ಸ್ಟ್ರೈಟ್ ಆಗಿ ಮಾಡಿದ್ರಾ? ಟಾಪ್ ಅಲ್ಲಿ ಇದೀವಿ ಫುಲ್.
ನಾನು ಐಶು ಅವತ್ತು ಅಲ್ಲಿ.
ಮಮ್ಮಿ ಎದ್ರುಕೊಂಡ್ಬಿಟ್ಟು ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಬರ್ತಾನೆ ಇಲ್ಲ because ತುಂಬಾ ಹತ್ರದಲ್ಲಿದ್ದೀವಿ. ಭದ್ರಾ ಡ್ಯಾಮ್ ಟಾಪ್.